ಅದರಲ್ಲೂ Tavarekere ಹೋಬಳಿ ಹೆಡ್ ಕ್ವಾರ್ಟರು ಏನೇನು ಇರಬೇಕಾಗಿತ್ತೋ, ಏನೇನು ಇರಬಾರ್ದಾಗಿತ್ತೋ ಅದೆಲ್ಲ ಇದೆ. ಏನೇನು ಇರಬೇಕಾಗಿತ್ತೋ ಅದ್ರಲ್ಲಿ ಯಾವುದು ಒಂದೂ ಇಲ್ಲ. ಪೊಲೀಸ್ ಸ್ಟೇಷನ್ ಒಂದು ಬಿಟ್ಟರೆ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ ಇಲ್ಲ. ಸಮುದಾಯ ಆರೋಗ್ಯ ಕೇಂದ್ರ ಮಾಡಬೇಕು, ಸ್ಟೇಟ್ ಹೈವೇಗೆ ಪಕ್ಕದಲ್ಲಿರೋದು. ಸಮುದಾಯ ಆರೋಗ್ಯ ಕೇಂದ್ರ ತಗೊಂಡೋಗಿ ಚಂದ್ರಪ್ಪ ಸರ್ಕಲಲ್ಲಿ ಅಲ್ಲೆಲ್ಲ ಮಾಡಿದ್ರೆ ಅಲ್ಲಿ ಒಂದು ಡೆಲಿವರಿ ಆಗುತ್ತೆ, 30 ಡೆಲಿವರಿ ಆಗುತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ತಾವರೆಕೆರೆಯಲ್ಲಿ. ಇಲ್ಲಿ ಡಾಕ್ಟರ್ ಒಬ್ಬರು ಇಟ್ಟಿದ್ದಾರೆ, ಅಲ್ಲಿ 8 ಜನ ಡಾಕ್ಟರ್ ಇದ್ದಾರೆ. ಕಿವಿಗೊಬ್ರು ಡಾಕ್ಟ್ರು, ಕಣ್ಗೊಬ್ರು ಡಾಕ್ಟ್ರು, ಅಲ್ಗೊಬ್ರು ಡಾಕ್ಟ್ರ್ ಇದ್ದಾರೆ ಅಲ್ಲಿ. ಎಲ್ಲಿ ಚಂದ್ರಪ್ಪ ಸರ್ಕಲಲ್ಲಿ ಜನಗಳೇ ಹೋಗಲ್ಲ ಅಲ್ಲಿ. ಇಲ್ಲಿ ಹೋಬಳಿ ಹೆಡ್ ಕ್ವಾರ್ಟರಲ್ಲಿ ಒಂದು ನೀವು ಮಾಗಡಿಲೆಲ್ಲ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ತಾವರೆಕೆರೆಯಲ್ಲಿ ನಿಮ್ಗೊಂದು ಚಿಕಿತ್ಸಾ ಕೇಂದ್ರ ಇರೋದು, ಗೌರ್ಮೆಂಟ್ ಆಸ್ಪತ್ರೆ ಅಂತ ಇರೋದು. ಅಟ್ಲೀಸ್ಟ್ ಇಲ್ಲಿ ಇವರು ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ವೈಜ್ಞಾನಿಕವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಕೆಲಸ ಮಾಡಬೇಕಾಗೈತೆ ಶಾಸಕರು. ಅವ್ರಿಗೆ ಇಲ್ಲಿನ ಗ್ರಾಮ ಪಂಚಾಯತಿ ಕೆಲವು ಅವ್ರ ಹಿಂಬಾಲಕರುಗಳು ಏನು ಹೇಳ್ತಾರೋ ಅದನ್ನ ಕೇಳ್ಕೊಂಡು ಅದು ತಪ್ಪಾಗಿ ಗ್ರಹಿಸಿ ಬೇರೆ ಬೇರೆ ಥರ ಬೆಳವಣಿಗೆಗಳಿಗೆಲ್ಲನೂ ತೊಂದರೆ ಮಾಡ್ತಾವ್ರೆ ಅಂತ ನಮ್ಮ ಗಮನಕ್ಕೆ ಬಂದೈತೆ. ಅದರಿಂದ ಇವತ್ತು ಶಾಸಕರು ನೇರವಾಗಿ ಈ ಒಂದು ವಿಚಾರದಲ್ಲಿ ದಯವಿಟ್ಟು ನೀವು ಆದಷ್ಟು ಬೇಗ ಈ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನಾವು ಮನವಿ ಮಾಡ್ತೀವಿ.
ಮತ್ತೆ ಡಾಕ್ಟರ್ ನರ್ಸ್ ಇಲ್ಲ ಅಂತ ಎಷ್ಟು ವರ್ಷದಿಂದ ಇಲ್ಲ ಸರ್ ಸರ್ಕಾರಿ?
ಒಂದು 5 ವರ್ಷದಿಂದನೂ ಈ ಸಮಸ್ಯೆ ಇದ್ದೇ ಐತೆ. ನಾವು ಜಿಲ್ಲಾ ಪಂಚಾಯತಿ ಇದ್ದಾಗ, ನಾವೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈ ಥರ ಸ್ಥಳೀಯ ಪಂಚಾಯತಿ ಇದ್ದಾಗ ಸ್ವಲ್ಪ ಕೆಲಸಗಳು ಮಾಡಿಸ್ತಾ ಇದ್ರು. ಯಾಕೆಂದರೆ ಜಿಲ್ಲಾ ಪಂಚಾಯತಿಯಿಂದನೇ ಇಡೀ ನಿರ್ವಹಣೆ ಮಾಡ್ತಾ ಇದ್ದಿದ್ದು. ಈಗೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ಗಳಿಲ್ಲ, ಸ್ಥಳೀಯ ಆಡಳಿತ ಇಲ್ದಿರೋದ್ರಿಂದ ಅವ್ರಿಗೂ ಮಾನಪಲ್ಲಿ ಯಾರು ಕೇಳೋಂಥ ನೆಸೆಸಿಟಿನೇ ಇರಲ್ಲ. 32 ಇಲಾಖೆ, 37 ಇಲಾಖೆ ಬರ್ತದೆ ಜಿಲ್ಲಾ ಪಂಚಾಯತಿಗೆ. ಇವತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಪ್ರತಿನಿಧಿಗಳೇ ಇರಲ್ಲ. ಯಾರೋ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದರೆ ಅಟ್ಲೀಸ್ಟ್ ಹೋಗಿ ಅಲ್ಲಿ ಕೂತ್ಕೊಂಡು ಕೇಳ್ಬೋದಾಗಿತ್ತು. ಡಿಸ್ಟಿಕ್ ಲೆವೆಲ್ ಆಫೀಸರ್ಸ್ಗಳೆಲ್ಲ ಸಿಕ್ಕಿರೋರು. ಈಗ ಶಾಸಕರು ಒಬ್ಬರೇ ಗ್ರಾಮ ಪಂಚಾಯತಿ ಆಫೀಸರ್ನು ಶಾಸಕರೇ ಮಾತಾಡಬೇಕು, ತಾಲೂಕ್ ಪಂಚಾಯತಿ ಆಫೀಸರ್ನು ಶಾಸಕರೇ ಮಾತಾಡಬೇಕು, ಜಿಲ್ಲಾ ಪಂಚಾಯತಿನೂ ಶಾಸಕರೇ ಮಾತಾಡಬೇಕು. ಇಲ್ಲೇನಾಗೈತೆ ಅಂದರೆ, ಅದು ಅದೇ ಒಂದು ಸ್ಕೂಲ್ಗೆ ಒಬ್ಬ ವಿದ್ಯಾರ್ಥಿಗೆ ಒಬ್ಬರೇ ಮೇಷ್ಟ್ರು ಅಂತಾರಲ್ಲ, ಆ ಥರದ ವ್ಯವಸ್ಥೆ ಆಗಿರೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಸಾರ್ವಜನಿಕರಿಗೆ ಶೌಚಾಲಯದ ವ್ಯವಸ್ಥೆ ಮಾಡ್ಲಿಕ್ಕೆ ಏನಾಗಿದೆ ಅಂದರೆ, ಈ ಕೆಶಿಪ್ ಅವರು ನಾವು ರೋಡ್ ಮಾಡಿ ಇಲ್ಲಿ ಒಂದು ಉತ್ತಮವಾದಂಥ ಇದನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ 10 ವರ್ಷ ಆಯಿತು. ಇದೇ ಸಿದ್ದರಾಮಯ್ಯ ಅವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಇದಕ್ಕೆ ಪೂಜೆ ಮಾಡಿದ್ದು. ಈ ಸತಿ ಇವರು 3ನೇ ಅವಧಿ ಇದು.
ಸರ್, ನಿಮ್ಮ ಪಕ್ಷದ ಶಾಸಕರಲ್ವಾ ನೀವು? ಅವ್ರ ಗಮನಕ್ಕೆ ತರ್ಬೋದಾಗಿತ್ತು ನೇರವಾಗಿ.
ಅದಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡೋದು. ಓಟ್ ಹಾಕಿದ್ದೀವಿ ಅನ್ನೋ ರೈಟ್ಸ್ ಇದ್ದಿದ್ದಕ್ಕೇ ಇವತ್ತು ನಾವು ಇಷ್ಟೊಂದು ಕಡಕಾಗಿ ಅವ್ರ ಬಗ್ಗೆ ಕೇಳ್ತಾ ಇರೋದು. ನಾವು ಓಟ್ ಹಾಕಿ ಗೆಲ್ಸಿರೋಂಥ ಶಾಸಕರು ನೀವು ಈ ಸತಿ ದಯವಿಟ್ಟು ಜನಗಳಿಗೆ ಕೆಲಸ ಮಾಡಿಕೊಡಿ. ಬಿಜೆಪಿ ಸಿಂಬಲ್ ಇಂದ ಗೆದ್ದಿದ್ದೀರಾ, ನಾಳೆ ಬೆಳಗ್ಗೆ ಜನಗಳೇನೋ ಕೇಳ್ತಾರೆ, ನಾವು ಬಿಜೆಪಿ ಸಿಂಬಲ್ ಇಟ್ಕೊಂಡೆ ತಿರ್ಗಿ ಓಟ್ಗೆ ಹೋಗ್ಬೇಕು. ನಾವು ಬೇರೆ ಬೇರೆ ಪಕ್ಷದ ಸಿಂಬಲ್ ಇಟ್ಕೊಂಡು ಹೋಗ್ಲಿಕ್ಕೆ ಆಗಲ್ವಲ್ಲ. ಇದು JDS BJP ಎರಡು ಪಕ್ಷದವರು ಸೇರ್ ಮಾಡ್ತಾ ಇದ್ದೀವಿ. ನಾವು NDA ಇಂದ JDS ಇಂದ ಯಾವ್ದಾರ ಕ್ಯಾಂಡಿಡೇಟ್ ಆದರೆ JDS symbol ಇಟ್ಕೊಂಡು ಹೋಗ್ಬೇಕು. ಒಟ್ಟಾರೆ ನಾವು ಹೋದಾಗ ನೀವು ಹಿಂದೆನೂ ಬಿಜೆಪಿಗೆ ಅಂತಾರೆ ನೀವೇ ಶಾಸಕರು ಓಟ್ ಕೇಳಿದ್ದಲ್ವಾ ಅಂತ ಕೇಳ್ತಾರೆ. ದಯವಿಟ್ಟು ನೀವು ಸಿಂಬಲ್ನಿಂದ ಗೆದ್ದಿರೋ ಅಂಥದ್ದು ಪಕ್ಷ ಬಿಟ್ಟು ಕೆಲಸ ಮಾಡೋಂಥ ಶಾಸಕರು ಅಂತ ನೀವೇ ಹೇಳ್ಕೊಳ್ತೀರಾ. ಆದಷ್ಟು ಜನಗಳಿಗೋಸ್ಕರವಾಗಿ ಈ ಕೆಲಸ ಆದಷ್ಟು ಬೇಗ ಮುಗಿಸ್ಕೊಡಿ ದಯಮಾಡಿ.
ತಾವರೆಕೆರೆಯಲ್ಲಿ ಬಸ್ ಸ್ಟಾಪ್ಗೆ ತುಂಬಾ ದೊಡ್ಡ ಜಾಗಗಳಿದಾವೆ. ಈ ಕೆರೆನೇ ಕ್ಲೋಸ್ ಮಾಡಿದ್ದಾರೆ. ಇಲ್ಲೊಂದು ಕೆರೆ, ಮೃದ ಕೆರೆ ಅಂತ ಹೇಳಿ ಇನ್ನೊಂದು ಕೆರೆನೂ ಕ್ಲೋಸ್ ಮಾಡಿದ್ದಾರೆ.
ಅಂಗಡಿಗಳು ಕಟ್ಕೊಂಡವ್ರೆ, ಜಾಗ ಇದೆ.
ಅಲ್ಲೂ ಬೇಕು ಅಂದ್ರೆ ಇಲ್ಲಿ ಜಾಗ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವರೆಕೆರೆ ಜೆಟ್ಟಿ ಮಿಷಿನ್ ತರೋದ್ರ ಬಗ್ಗೆ ನಾವು ಇವತ್ತು ಧರಣಿ ಮಾಡಿದ್ವಿ. ಏನಾಗಿದೆ, 19 ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದಾರೆ ತಾವರೆಕೆರೆ ಪಂಚಾಯತಿಲಿ. 19 ಜನ ಮೆಂಬರ್ಗಳು ತಾವರೆಕೆರೆಯಲ್ಲೇ 16 ಜನ 17 ಜನ ಮೆಂಬರ್ಗಳು ತಾವರೆಕೆರೆ ಟೌನಲ್ಲೇ ಗೆದ್ದಿರೋದು, ಇನ್ನಿಬ್ಬರು ಪಕ್ಕದೂರವ್ರು ಇಬ್ಬರು ಗೆದ್ದಿರೋದು. ತಾವರೆಕೆರೆಯಲ್ಲಿ ಈಗ ಸ್ಯಾನಿಟರಿಗಳೆಲ್ಲ ಬ್ಲ್ಯಾಕ್ ಆಗ್ತಾ ಇದೆ, ಜೆಟ್ಟಿ ಮಿಷಿನ್ ತನ್ನಿ ಅಂತ ಹೇಳಿದಾಗ ಅದ್ರಲ್ಲಿ ಸ್ವಲ್ಪ ರಾಜಕೀಯವಾಗಿ ಅವ್ರು ಏನೋ ಯೋಚನೆ ಮಾಡಿ ಇಲ್ಲ ನಾವು ಜೆಟ್ಟಿ ಮಿಷಿನ್ ತರ್ಲಿಕ್ಕೆ ಆಗಲ್ಲ ಅನ್ನೋ ಉದ್ದೇಶ ಇಟ್ಕೊಂಡವ್ರೆ ಅಂತ ಗೊತ್ತಾಯಿತು. ಅದ್ರಲ್ಲಿ 9 ಜನ ಮೆಂಬರ್ ಇನ್ಕ್ಲೂಡ್ ಅಧ್ಯಕ್ಷರು ಸೇರಿ ಅವರು ಜೆಟ್ಟಿ ಮಿಷಿನ್ ಪರವಾಗಿ ತರಲಿಕ್ಕೆ ಅಂತ ಇದ್ದಾರೆ, ದುಡ್ಡಿದೆ ಅಂತ ಹೇಳ್ತಾರೆ. ಅದು ಯಾಕೆ ಶಾಸಕರು ಬೆಂಬಲಿಗರು ಜೆಟ್ಟಿ ಮಿಷಿನ್ ಬೇಡ, ಅಭಿವೃದ್ಧಿ ಕಾರ್ಯಕ್ಕೆ ಯಾಕೆ ತೊಡಕಾಗ್ತಾರೋ ನಮಗಂತೂ ಗೊತ್ತಿಲ್ಲ. ಅದನ್ನ MLA ಅವರೇ ಅವ್ರ ಬುದ್ಧಿವಾದ ಹೇಳಿ ದಯವಿಟ್ಟು ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದಿಸಲಿಕ್ಕೆ ಅವ್ರಿಗೆ ತಿಳಿಯಬೇಕು ಅಂತ ಹೇಳಿ ನಾವು MLA ಅವ್ರ ಕೈಯಿಂದ ಇದ್ರ ಪರವಾಗಿ ಮನವಿ ಮಾಡ್ತೀವಿ.